ಆತ್ಮೀಯ ವೀಕ್ಷಕರೇ, ಮನುಸಂವಿತ್ ಯೂಟ್ಯೂಬ್ ಚಾನಲ್ಗೆ ಆತ್ಮೀಯವಾದ ಸ್ವಾಗತ. ಇಲ್ಲಿವರೆಗೂ ನಮ್ಮ ಯೂಟ್ಯೂಬ್ ಚಾನಲ್ ಯಾರು ಸಬ್ಸ್ಕ್ರೈಬ್ ಮಾಡಿಲ್ವೋ ಅವರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಒಂದು ಲೈಕನ್ನು ಕೊಡಿ. ಬನ್ನಿ, ಇಂದು ನಾವು ಪ್ರಥಮ ಸಂಕಲನಾತ್ಮಕ ಪರೀಕ್ಷೆ ಪ್ರಶ್ನೆ ಪತ್ರಿಕೆ ಅಂದರೆ ಮಾದರಿ ಪ್ರಶ್ನೆ ಪತ್ರಿಕೆ, ಇದು LBA ಆಧಾರಿತ ಪ್ರಶ್ನೆ ಪತ್ರಿಕೆಯಾಗಿರುತ್ತದೆ. ವರ್ಗ 6, ವಿಷಯ ವಿಜ್ಞಾನ, ಅಂದರೆ 6ನೇ ತರಗತಿಗೆ ಸಂಬಂಧಪಟ್ಟಂತೆ ವಿಜ್ಞಾನ ಮತ್ತು ಗಣಿತದ ಮಾದರಿ ಪ್ರಶ್ನೆ ಪತ್ರಿಕೆಗಳನ್ನು ಇಂದು ನಾವು ನೋಡೋಣ. ನೋಡಿ, ಮೊದಲು ಬಿಟ್ಟ ಸ್ಥಳ ತುಂಬಿರಿ ಅಂದರೆ 1 ಅಂಕದ 4 ಪ್ರಶ್ನೆಗಳು. ಈ 4 ಬಿಟ್ಟ ಸ್ಥಳಗಳನ್ನು ನೀಡಿರುತ್ತಾರೆ. ಈ ಬಿಟ್ಟ ಸ್ಥಳಗಳನ್ನು ಉತ್ತರಗಳನ್ನು ನೀವು ನೇರವಾಗಿ ಬರೀಬೇಕಾಗುತ್ತೆ ವಿದ್ಯಾರ್ಥಿಗಳೇ. ಹಾಗೆ ಎರಡನೇ ಪ್ರಶ್ನೆ ನೋಡಿ, ಹೊಂದಿಸಿ ಬರೆಯಿರಿ. 1 ಅಂಕದ 4 ಪ್ರಶ್ನೆಗಳು ಅಂದರೆ ಇವುಗಳನ್ನು ಹೊಂದಿಸಿ ಬರೀಬೇಕು. ಮೊಟ್ಟೆ, ಮೊಟ್ಟೆಯಿಂದ ಯಾವುದು ಬರುತ್ತೆ, ಕರು ಎಲ್ಲಿಂದ ಬರುತ್ತೆ, ಒಂಟೆ ಮತ್ತು ದೇವದಾರು ಅವು ಏನು ಅನ್ನೋದನ್ನು ಬರಿಬೇಕು ವಿದ್ಯಾರ್ಥಿಗಳೇ. ನೆಕ್ಸ್ಟು ಮೂರನೇ ಪ್ರಶ್ನೆ, ಈ ಕೆಳಗಿನ ಪ್ರಶ್ನೆಗಳಿಗೆ ಒಂದು ವಾಕ್ಯದಲ್ಲಿ ಉತ್ತರಿಸಿರಿ. ಅಂದರೆ 1 ಅಂಕದ 4 ಪ್ರಶ್ನೆಗಳು. ಇಲ್ಲಿ 4 ಪ್ರಶ್ನೆಗಳದಾವ, ಇವಕ್ಕೆ ನೇರವಾಗಿ ಉತ್ತರಗಳನ್ನು ಬರಿಬೇಕಾಗುತ್ತೆ ವಿದ್ಯಾರ್ಥಿಗಳೇ ನೀವು. ಇಲ್ಲಿ 1 ಅಂಕದ ಪ್ರಶ್ನೆಗಳನ್ನು ನೋಡಿ ವಿದ್ಯಾರ್ಥಿಗಳೇ. ಇಲ್ಲಿ 4 ಪ್ರಶ್ನೆಗಳದಾವ. ಬನ್ನಿ ಈಗ ಏನು ಮಾಡೋಣ, 2 ಅಂಕದ ಪ್ರಶ್ನೆಗಳು. ಇಲ್ಲಿ ಸುಮಾರು 10 ಪ್ರಶ್ನೆಗಳದಾವ, ನೋಡ್ಕೊಳ್ಳಿ, ಒಂದೊಂದಾಗಿ ನೋಡ್ತಾ ನೋಡ್ತಾ ಹೋಗಿ ನೋಡಿ. ಈ 10 ಪ್ರಶ್ನೆಗಳಿಗೆ ಉತ್ತರಗಳನ್ನು ವಿವರಣೆಯಾತ್ಮಕವಾಗಿ ಬರೀಬೇಕು, ಅಂದರೆ ಸಂಕ್ಷಿಪ್ತ ವಿವರಣೆಯೊಂದಿಗೆ. ನೋಡಿ, ಬನ್ನಿ ವಿದ್ಯಾರ್ಥಿಗಳೇ, ಪ್ರಶ್ನೆ 5, ಈ ಕೆಳಗಿನ ಪ್ರಶ್ನೆಗಳಿಗೆ 4-5 ವಾಕ್ಯಗಳಲ್ಲಿ ಉತ್ತರಿಸಿರಿ. ಇವು 2 ಪ್ರಶ್ನೆಗಳದಾವ, ಇವು 4 ಅಂಕದ ಪ್ರಶ್ನೆಗಳು ವಿದ್ಯಾರ್ಥಿಗಳೇ. ಇಲ್ಲಿಗೆ ವಿಜ್ಞಾನ ಪ್ರಶ್ನೆ ಪತ್ರಿಕೆ ಮುಕ್ತಾಯ ಆಯಿತು. ಇನ್ನು ಗಣಿತವನ್ನು ನೋಡೋಣ ವಿದ್ಯಾರ್ಥಿಗಳೇ. ಈಗಾಗಲೇ ನಾವು ಪ್ರಥಮ ಸಂಕಲನಾತ್ಮಕ ಪರೀಕ್ಷೆ ವಿಜ್ಞಾನ ಮಾದರಿ ಪ್ರಶ್ನೆ ಪತ್ರಿಕೆಯನ್ನು ನೋಡಿದ್ದೀವಿ. ಈಗ 6ನೇ ತರಗತಿಯ ಗಣಿತ ಪ್ರಶ್ನೆ ಪತ್ರಿಕೆ, ಇದು ಕೂಡ 40 ಅಂಕದ್ದು, 90 ನಿಮಿಷಗಳ ಕಾಲಾವಧಿಯನ್ನು ಒಳಗೊಂಡಿರುತ್ತೆ. ಬನ್ನಿ ಈಗ ಪ್ರಶ್ನೆಗಳನ್ನ ಒಂದೊಂದಾಗಿ ನೋಡೋಣ. ಪ್ರಶ್ನೆ 1, ಬಿಟ್ಟ ಸ್ಥಳವನ್ನು ತುಂಬಿರಿ. ನೋಡಿ, 1 ಅಂಕದ 4 ಪ್ರಶ್ನೆಗಳು. ಬಿಟ್ಟ ಸ್ಥಳವನ್ನು ತುಂಬಿರಿ. ಆಕೃತಿಗಳ ವಿನ್ಯಾಸ, ಕೋನಗಳ ಗಾತ್ರ, ಅವಿಭಾಜ್ಯವಲ್ಲದ ಸಂಗತಿಗಳ ಅಳತೆಗಳನ್ನು ಒಳಗೊಂಡಂಥ 4 ಬಿಟ್ಟ ಸ್ಥಳಗಳ ಪ್ರಶ್ನೆಗಳಿವೆ.
ಪ್ರಶ್ನೆ 2, ಹೊಂದಿಸಿ ಬರೆಯಿರಿ. ಪ್ರಶ್ನೆ 2 ಏನೈತಪ್ಪ ಅಂದ್ರೆ ಹೊಂದಿಸಿ ಬರೆಯಿರಿ ಅದಾವ. ಅವಿಭಾಜ್ಯ ಸಂಖ್ಯೆಗಳು ಅಂದರೆ ಇಲ್ಲಿ ಅವಿಭಾಜ್ಯ ಸಂಖ್ಯೆಗಳು ಯಾವವು? ಇವು ಅವಿಭಾಜ್ಯ ಸಂಖ್ಯೆಗಳು, ಸಂಯುಕ್ತ ಸಂಖ್ಯೆಗಳು ಅಂದ್ರೆ ಕೂಡಿಯಾದಂಥ ಸಂಖ್ಯೆಗಳು, ವರ್ಗ ಸಂಖ್ಯೆಗಳು, ವರ್ಗ ಸಂಖ್ಯೆಗಳು, ಹಾಗೆ ತ್ರಿಕೋಣೀಯ ಸಂಖ್ಯೆಗಳು, ತ್ರಿಕೋಣೀಯ ಸಂಖ್ಯೆಗಳು ಅನ್ನೋದನ್ನು ವಿದ್ಯಾರ್ಥಿಗಳೇ ನೀವು ಉತ್ತರಿಸಬೇಕು. ಪ್ರಶ್ನೆ 3, ಈ ಕೆಳಗಿನ ಪ್ರಶ್ನೆಗಳಿಗೆ ಉತ್ತರಿಸಿರಿ. ಒಂದು ಅಂಕದ 4 ಪ್ರಶ್ನೆಗಳು. ಇವು ನೇರವಾಗಿ ಉತ್ತರವನ್ನು ಬಯಸುವಂಥ ಪ್ರಶ್ನೆಗಳು ವಿದ್ಯಾರ್ಥಿಗಳೇ. ಈ 4 ಪ್ರಶ್ನೆಗಳನ್ನು ನಾವು ನೋಡ್ಕೋಬೇಕಾಗುತ್ತೆ. ಇವು ಮಾದರಿ ಪ್ರಶ್ನೆ ಪತ್ರಿಕೆಗಳು. ಇವೇ ನಿಮ್ಮ ಎಕ್ಸಾಮಿಗೆ ಬರೋಂಗಿಲ್ಲ, ಮತ್ತು ಇವ ಎಕ್ಸಾಮಿಗೆ ಬರ್ತಾವಂತೇಳಿ ಜಾಸ್ತಿ ಇದನ್ನು ಮಾಡಬೇಡಿ. ಇವು ಮಾದರಿಯಾಗಿರುತ್ತವೆ. ಇಲ್ಲಿ ನೋಡಿ, 2 ಅಂಕದ 10 ಪ್ರಶ್ನೆಗಳು ನೋಡ್ಕೊಳ್ಳಿ. ಎರಡನೇ ಪ್ರಶ್ನೆ ಈ ರೀತಿಯಾಗಿದೆ. ಇವೆಲ್ಲ ನಿಮ್ಮ LBA ಬಂದಿರುವಂಥ ಪ್ರಶ್ನೆಗಳು. ನೀವು ಆ LBA ಪ್ರಶ್ನೋತ್ತರಗಳ ಮಾಲೆಯನ್ನು ಸರಿಯಾಗಿ ನೋಡ್ಕೊಂಡಿದ್ದೆ ಆದರೆ ಈ ಎಲ್ಲ ಪ್ರಶ್ನೆಗಳಿಗೂ ನೀವು ಏನು ಮಾಡ್ಬೋದು, ಇಂಥ ಬೇಕಾದಂಥ ಪ್ರಶ್ನೆಗಳು ಬಂದರು ಇದೇ ಮಾದರಿಯೊಳಗೆ ಬರುತ್ತೆ. ಯಾವುದೇ ಪ್ರಶ್ನೆ ಪತ್ರಿಕೆ ಬಂದರೂ ನೀವು ಅವಕ್ಕೆ ಏನು ಮಾಡ್ಬೋದು, ಉತ್ತರವನ್ನು ಕೊಡ್ಬೋದು. ನೋಡಿ ಮಿತ್ರರೇ, ಯಾವುದೇ ರೀತಿಯ ಪ್ರಶ್ನೆಗಳಿಗೂ ನಾವು ಉತ್ತರಿಸಬೇಕಾದ್ರೆ ಪ್ರಶ್ನೆ ಪತ್ರಿಕೆ ಹೇಗಿರುತ್ತೆ, ಯಾಕಂದರೆ ವಿಶೇಷವಾಗಿ 6ನೇ ತರಗತಿಯ ಏನಾಗಿದೆ, ಹೊಸ ಪುಸ್ತಕಗಳು ಬಂದಾವ, ಆದ ಕಾರಣ ಪ್ರಶ್ನೆಗಳು ಯಾವ ರೀತಿ ಇರ್ತಾವ ಅನ್ನೋದು ಸ್ವಲ್ಪ ಗೊಂದಲ ಇರುತ್ತೆ. ಅದಕ್ಕಾಗಿ ಇದು ಒಂದು ಮಾದರಿ ಪ್ರಶ್ನೆ ಪತ್ರಿಕೆ. ನೋಡ್ರಿ, ಇಲ್ಲಿ 4 ಅಂಕದ 2 ಪ್ರಶ್ನೆಗಳದಾವ. ಇವು ವಿಜ್ಞಾನ ಮತ್ತು ಗಣಿತಕ್ಕೆ ಸಂಬಂಧಪಟ್ಟಂಥ ಈ ಪ್ರಶ್ನೆ ಪತ್ರಿಕೆಗಳನ್ನು ನೋಡ್ಕೊಳ್ಳಿ. ಹಾಗೆ ನೀವು ಅಕಸ್ಮಾತ್ ಇದರಲ್ಲಿ ಪ್ರಶ್ನೆಗಳು ಬಂದು ಅವುಗಳ ಉತ್ತರ ನಿಮಗೆ ಅವಶ್ಯಕತೆ ಇದ್ದರೆ ನೋಡಿದ ನಂತರ ನಮ್ಮ ಕಾಮೆಂಟ್ ಬಾಕ್ಸ್ನಲ್ಲಿ ಕಾಮೆಂಟ್ ಮಾಡಿ. ಇಲ್ಲಿವರೆಗೂ ನಮ್ಮ ವಿಡಿಯೋವನ್ನು ವೀಕ್ಷಿಸೋದಕ್ಕೆ thank you.